ಮಿತ್ರರೇ, ಈಗಾಗಲೇ ಮನ ಮತ್ತು ಮನೆಗೆ ಸಂವಿಧಾನ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ತುಮಕೂರಿನಲ್ಲಿ ಹಮ್ಮಿಕೊಂಡಿರೋದ್ರ ಬಗ್ಗೆ ಪೂರ್ಣ ವಿವರಗಳು ನಮ್ಮ ಪೂರ್ಣ ಅವರೇ ಕೊಟ್ಟಿದ್ದಾರೆ. ಇದು ಭಾಳ ಮುಖ್ಯ ಅಂತ ಯಾಕೆ ಅನ್ಸುತ್ತಂದರೆ, ಸಂವಿಧಾನದ ಬಗ್ಗೆ ಪೀಠಿಗೆ ಓದಿಸುವಂಥದ್ದು, ಘೋಷಣೆಗಳನ್ನು ಕೂಗೋದು ಇದಾಗಿತ್ತು. ಆದರೆ ಸಂವಿಧಾನದ ಮೌಲ್ಯಗಳನ್ನು ನಾವು ಅಂತರ್ಗತ ಮಾಡಿಕೊಂಡಿಲ್ಲ. ಆ ಸಂವಿಧಾನದ ಮೌಲ್ಯಗಳನ್ನು ನಮ್ಮ ಬದುಕನ್ನಾಗಿ ಮಾಡ್ಕೋಬೇಕು. ಹಾಗೆ ಮಾಡ್ಕೊಂಡಾಗ ಮಾತ್ರ ಈ ಎಲ್ಲ ದ್ವಂದ್ವಗಳು ಕಡಿಮೆ ಆಗ್ತವೆ ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಮನುಷ್ಯನಿಗೆ ಅರಿವು ಬರಬೇಕಂತಂದರೆ ನಾವು ಯಾವ ದೇಶದಲ್ಲಿ ಬದುಕ್ತಾ ಇದ್ದೇವೆ, ಆ ದೇಶದ ಸಂವಿಧಾನ ಏನು ಹೇಳುತ್ತೆ, ಅದು ರೀತಿ ನಾವು ನಡ್ಕೊಳ್ತಾ ಇದ್ದೇವಾ ಅನ್ನುವಂಥ ಪ್ರಶ್ನೆ ಅವನಲ್ಲಿ ಮೂಡಬೇಕು. ಆ ಪ್ರಶ್ನೆ ಮೂಡ್ಕೊಂಡಾಗ ಅವನಿಗೆ ಒಂದು ನೈತಿಕ ಭಯ ಮತ್ತು ಕಾನೂನಿನ ಭಯ ಎಲ್ಲ ಉಂಟಾಗಿ ಒಂದು ಸರಿಯಾಗಿ ಮನುಷ್ಯನಾಗಿ ಬದುಕಬೇಕು, ಎಲ್ಲರ ಜೊತೆ ಸೌಹಾರ್ದದಿಂದ ಇರಬೇಕು ಅನ್ನುವಂಥ ಆ್ಯಟಿಟ್ಯೂಡ್ ಬರ್ತದೆ. ಹಾಗಾಗಿ ನಿಜಕ್ಕೂ ಇದುವರೆಗೂ ಆದಂಥ ಎಲ್ಲ ಕಾರ್ಯಕ್ರಮಗಳಿಂದ ಈ ಮನ ಮತ್ತು ಮನೆಗೆ ಸಂವಿಧಾನ ಕಾರ್ಯಕ್ರಮ ಭಾಳ ವಿನೂತನವಾದದ್ದು. ಇದು ಸ್ಲಮ್ಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಸಾರ್ವಜನಿಕರ ನಡುವೆ ಎಲ್ಲ ವಿಭಾಗಗಳನ್ನು, ಸಮಾಜದ ಎಲ್ಲ ವಿಭಾಗಗಳನ್ನು ಇದು ರೀಚ್ ಮಾಡ್ತದೆ. ಹಾಗಾಗಿ ಇದೊಂದು ವಿನೂತನವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಏಲ ಬಳಗದವರು, ಸ್ಲಮ್ ಜನಾಂದೋಲನ ಕರ್ನಾಟಕ, ಸಂವಿಧಾನ ಸ್ನೇಹಿ ಬಳಗ, ಇವೆಲ್ಲ ಪ್ರಜ್ಞಾವಂತ ಜನರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಇದು ಹೆಚ್ಚು ಎಫೆಕ್ಟಿವ್ ಆಗಿ ಆಗ್ತದೆ ಅನ್ನುವಂಥ ನಂಬಿಕೆ ನಮ್ಮದು. ಹಾಗಾಗಿ ಇಡೀ ನಮ್ಮ ಎಲ್ಲ ಅವಾಂತರಗಳಿಗೆ ನಿತ್ಯ ನಡೆಯುವಂಥ ಜಾತಿ ಸಂಘರ್ಷ ಆಗ್ಬೋದು, ಅಸ್ಪೃಶ್ಯತೆ ಮತ್ತು ಈ ಅಸಮಾನತೆಗಳಿದಾವಲ್ಲ, ಇವೆಲ್ಲ ಹೋಗ್ಬೇಕು ಅಂತಂದರೆ ಸಂವಿಧಾನದ ಮೌಲ್ಯಗಳು ನಮ್ಮ ಬದುಕಾಗಬೇಕು. ಅದ ಮಾಡ್ಕೊಳ್ದೇನೆ ಸುಮ್ಮನೆ ಹೊರನೋಟಕ್ಕೆ ಯಥಾಸ್ಥಿತಿವಾದನ ನಾವು ಮಾಡಿ ನಮ್ಮ ಸಾಂಪ್ರದಾಯಿಕವಾದ ಸಮಾಜ ಏನು ಹೇಳುತ್ತೆ ಅದನ್ನೇ ಕೇಳಿ ಅಸ್ಪೃಶ್ಯತೆ ಆಚರಣೆ ಮಾಡೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಮತ್ತು ಈ ಬಡವ ಬಲ್ಲಿದ ಈ ಭೇದಗಳ ಸೃಷ್ಟಿ ಮಾಡಿ ಬಡವರ ಮೇಲೆ ಹೆಚ್ಚಿನ ದೌರ್ಜನ್ಯಗಳನ್ನು ಮಾಡುವಂಥದ್ದು, ಅವ್ರ ಹಕ್ಕುಗಳನ್ನು ಕಿತ್ಕೊಳ್ಳೋದು, ಇವೆಲ್ಲವೂ ಕೂಡ ಕಡಿಮೆ ಆಗಲಿಕ್ಕೆ ಈ ಸಂವಿಧಾನದ ಮೌಲ್ಯಗಳ ಅರಿವು ಉಂಟಾದಾಗ ಸಾಧ್ಯ ಆಗುತ್ತೆ. ಅದೇ ಇಂಥ ವಿಚಾರಗಳಿಗೆ ಪತ್ರಿಕಾ ಮಿತ್ರರು ಹೆಚ್ಚು ಪ್ರಚಾರವನ್ನು ನೀಡಿ, ಈ ಪ್ರಚಾರದ ಜೊತೆಗೆ ಸಂವಿಧಾನದ ಮೌಲ್ಯಗಳು ಕೂಡ ಜನರಿಗೆ ರೀಚ್ ಆಗಬೇಕು. ಮತ್ತು ಅದಕ್ಕಾಗಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಂಘಟನೆಗಳ ಕಾರ್ಯಕ್ರಮವನ್ನು ಕೂಡ ತ ಪ್ರಚಾರ ಮಾಡೋದ್ರ ಮೂಲಕ ಇದು ಹೆಚ್ಚು ಅರ್ಥಪೂರ್ಣ ಆಗುತ್ತೆ, ಎಫೆಕ್ಟಿವ್ ಆಗ್ತದೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.